ಓಹೋ, ಮೇಡಮ್ ಅವ್ರೇನೋ ಮಾಡ್ತಾ ಇದ್ದಾರೆ, ಏನು ಅಂತ ಕೇಳೋಣ. ಏನ್ ಮಾಡ್ತಿದ್ದೀರಾ ಮೇಡಮ್?
ಕ್ಯಾಪ್ಸಿಕಮ್ ಆಲೂ ಎಸ್.
ಪಲ್ಯನಾ? ನಮಗೊಂದು ಸ್ವಲ್ಪ ಹೇಳ್ಕೊಡಿ.
ಎಣ್ಣೆ ಹಾಕಿದ್ದೀನಿ ಇವಾಗ ಜಸ್ಟು.
ಓಕೆ, ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ ಈ ಪಲ್ಯ?
ಸ್ವಲ್ಪ ಈರುಳ್ಳಿ ಹಾಕೊಂಡು ಚಪಾತಿಗೋಸ್ಕರ.
ಕಾಂಬಿನೇಷನ್? ಓಹೋ, ಚಪಾತಿ.
ಫಸ್ಟ್ ಈರುಳ್ಳಿ ಹಾಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು.
ಓಕೆ.
ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದ್ಮೇಲೆ ಕ್ಯಾಪ್ಸಿಕಮ್ ಮತ್ತೆ ಆಲೂಗೆಡ್ಡೆ ಹಾಕೋಬೇಕು.
ಓ, ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಆಲ್ರೆಡಿ.
ಹೌದು.
ವಾವ್, ಕಲರ್ಫುಲ್ ಆಗಿ ಕಾಣಿಸ್ತಿದಪ್ಪ. ತುಂಬಾ ಚೆನ್ನಾಗಿ ಕಟ್ ಮಾಡಿದ್ದೀರಾ.
ಹೌದಾ, thank you.
Welcome. ಓ, ಅದು ಚೆನ್ನಾಗಿ ಫ್ರೈ ಆಗ್ಬೇಕಾ?
ಹಾ, ಗೋಲ್ಡನ್.
ನೈಟ್ ಟೈಮ್ ಕುಕ್ಕಿಂಗ್ ಇವ್ರದ್ದೆ, ಕವನ ಮೇಡಮ್ದು.
ಇಷ್ಟೊತ್ತು ಲೇಟ್ ಆಗುತ್ತೆ.
ಓಕೆ, ಏನಾದರೂ ಮಾತಾಡಿ ಮೇಡಮ್.
ಏನು
ಈರುಳ್ಳಿ ಫ್ರೈ ಆಗೋಷ್ಟರಲ್ಲಿ,
ಹ್ಮ್
ಏನಾದರೂ ಮಾತಾಡಿ.
ಅದೆಲ್ಲ ಗೊತ್ತಿಲ್ಲ.
ಯಾಕೆ ನಾಚ್ಕೊತಾ ಇದ್ದೀರಾ? ಯಾಕೆ ನಾಚ್ಕೊಂತಿದ್ದೀರಾ? ಏನಾದರೂ ಮಾತಾಡ್ಬೋದಲ್ಲ.
ಏನ್ ಮಾತಾಡ್ಲಿ ಹೇಳಿ?
ನಿಮಗೆ ಕುಕ್ಕಿಂಗ್ ಅಂದ್ರೆ ಇಷ್ಟನಾ
ಹೌದು.
ಅಥವಾ ಫ್ಯಾಷನ್ ಆಗಿ ತಗೊಂಡಿದ್ದೀರಾ?
ಇಲ್ಲ ಇಲ್ಲ, ಕುಕ್ಕಿಂಗ್ ಅಂದ್ರೆ ಇಷ್ಟ ಅದಕ್ಕೆ.
ಇಲ್ಲಮ್ಮ, ಇಷ್ಟ.
ಇವಾಗ ಇದಕ್ಕೆ
ಮದುವೆ ಮಾಡ್ಕೊಳ್ಳೋ ಗಂಡ ಪುಣ್ಯ ಮಾಡಿದಾನೆ ಅಂತ.
ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು ಅದನ್ನ ಹಾಕೊಂತ ಇದ್ದೀನಿ.
ಓ, ಕ್ಯಾಪ್ಸಿಕಮ್. ಓಕೆ ಓಕೆ, ಸೂಪರ್.
ಫ್ರೈ ಮಾಡ್ಕೊಂಡ್ಬಿಟ್ಟು ಕಲರ್ಫುಲ್ ಕಾಣಿಸುತ್ತೆ,
ನೋಡೋಕೆ ಖುಷಿ ಆಗ್ತಾ ಇದೆ.
ಕಲರ್ಫುಲ್ ಆಗಿದೆ.
ಆಕ್ಚುಲಿ ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾಳೆ, ತುಂಬಾ ಖುಷಿ ಆಗುತ್ತೆ.
ಸ್ವಲ್ಪ ಬೇಯಕ್ಕೆ ಉಪ್ಪು ಹಾಕ್ಬಿಟ್ಟು, ಸ್ಪೂನ್ ಆದ್ರೆ ಗೊತ್ತಾಗಲ್ಲ, ಅದಕ್ಕೆ ಸುಮ್ಮನೆ ಲೈಟಾಗಿ ಹಾಕ್ತಾರೆ.
ಹೌದಾ? ಓ, ಆ ಥರ. ಓಕೆ, ಸ್ವಲ್ಪ ಬೇಕಷ್ಟೇ, ಆಮೇಲೆ ಮತ್ತೆ ಹಾಕ್ತೀರಾ? ಹ್ಮ್.
ಉಪ್ಪು ಒಂದು ನಂಗೆ ಸ್ಪೂನಲ್ಲಿ ಅಳತೆ ಮಾಡಕ್ ಬರೋದಿಲ್ಲ.
ಓ, ಆ ಥರ ನೀವು ಕೈಯಲ್ಲೇ ಹಾಕೋದು, ಅದು ಒಂಥರ ಒಳ್ಳೇದೆ.
ಹೌದು, ಒಂದು ಸ್ವಲ್ಪ ಬೇಯಕ್ಕೆ ಬಿಡೋಣ.
ಹ್ಮ್, ಓಕೆ.
ಫ್ರೈ ಆಗಿದೆ.
ಫ್ರೈ ಆಯ್ತಾ?
ಸ್ವಲ್ಪ ಅರಿಶಿನ ಪುಡಿ.
ಓಕೆ.
ಕ್ಯಾಪ್ಸಿಕಮ್ ಖಾರ ಇರುತ್ತಲ್ವ, ಸ್ವಲ್ಪ ಖಾರ ಪುಡಿ ಕಮ್ಮಿನೇ ಹಾಕೋಬೇಕು.
Okay okay.
ಧನಿಯಾ ಪುಡಿ 2 ಸ್ಪೂನ್, ಗರಂ ಮಸಾಲ 1.5 ಸ್ಪೂನ್.
ಆಕ್ಚುಲಿ ನೀವು ಗರಂ ಮಸಾಲ ಇಲ್ಲದೆ ಯಾವ ಅಡುಗೆನೂ ಮಾಡಲ್ಲ ಅಂತ ಅನ್ಸುತ್ತೆ.
My favourite.
ನಿಮ್ ಫೇವ್ರೇಟ್ ಅಂತ ನನ್ಗೆ ಗೊತ್ತು.
ಇವಾಗ ಸ್ವಲ್ಪ ಇವಾಗ ಟೊಮೊಟೊ ಹಾಕೊಳ್ಳೋಣ.
ಓಕೆ. ಪೌಡರ್ ಎಲ್ಲ ಮೋಸ್ಟ್ಲಿ ಆ ಥರ ಹಾಕಿ ಫ್ರೈ ಮಾಡಿದಾಗಲೇ ಅದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ಸುತ್ತೆ ಅಲ್ವಾ?
ಹೌದು, ಆವಾಗಲೇ ಉಪ್ಪು ಸ್ವಲ್ಪ ಕಮ್ಮಿ ಹಾಕಿದ್ದೆ, ಇವಾಗ ಹಾಕೋಣ.
ಓ, ಇವಾಗ ಹಾಕೊಂಡ್ಬಿಡ್ತೀರಾ? ಓಕೆ, ಸೂಪರ್.
ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಲಾಸ್ಟ್ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹಾಕಿದ್ರೆ,
ಓ, ಸೀಕ್ರೆಟ್ ಬೇರೆ ಇದೆಯಾ ಇನ್ನು ಏನೋ ಆ್ಯಡ್ ಮಾಡೋದು?
ಹೌದು, ಲಾಸ್ಟಲ್ಲಿ ಆ್ಯಡ್ ಮಾಡಿದ್ರೆ ಆಯ್ತು.
ಓಕೆ ಓಕೆ, ಖಂಡಿತ ಅದೇನಂತ ನಾವು ನೋಡ್ಬಿಡೋಣ. ಇವಾಗ ಸ್ವಲ್ಪ ಇದಕ್ಕೆ ನೀರು ಹಾಕೊಂಡ್ಬಿಡ್ತೀರಾ?
ಹಾಂ,
ಓ, ಚಪಾತಿಗೆಲ್ಲ ಸ್ವಲ್ಪ ಬೇಕು. ಹೌದು.
ಇದು ಸ್ವಲ್ಪ ಬೇಯೋಕ್ಕಾದ್ರೆ ಸ್ವಲ್ಪ ಲೈಟಾಗಿ ಗ್ರೇವಿ ಥರ ಆಗುತ್ತೆ.
ಹ್ಞೂ, ಓಕೆ ಓಕೆ ಓಕೆ. ಹಾಂ ಹಾಂ, ನೈಸ್. ಇದು ಸ್ವಲ್ಪ ಬೇಯಬೇಕಾ ಇವಾಗ?
ಇಷ್ಟೇ ಬೇಯಕ್ಕೆ ಹಾಕಿದ್ರೆ ಸಾಕು. ಹಾಂ,
ಓಕೆ, ಲಿಡ್ ಕ್ಲೋಸ್ ಮಾಡ್ತೀರಾ ಅಂತ ಸರ್?
ಹೌದು.
ಬೇಯ್ಕೊಳ್ಳಿ ಅದು. ಮತ್ತೆ ಚಪಾತಿ ಆಮೇಲೆ ರೆಡಿ ಮಾಡೋದಾ ಪಲ್ಯ ಎಲ್ಲ ಆದಮೇಲೆ?
ಇವಾಗ ಚಪಾತಿ ಹೀಗೆ ಸೈಡಲ್ಲಿ ಇಟ್ಬಿಟ್ಟು ಮಾಡ್ತೀನಿ.
ಓಕೆ. ಕಡೆ. ಓ, ಇದೇನಾ ಸೀಕ್ರೆಟ್?
ಹೌದು, ಸ್ವಲ್ಪ ಕಡಲೆ ಬೀಜ ಪೌಡರ್ ಹಾಕಿದ್ರೆ ಸ್ವಲ್ಪ ಡ್ರೈ ಮಾಡಿ
ಏನದು? ಹಾಂ ಹಾಂ ಹಾಂ, ಅದನ್ನು ಫ್ರೈ ಮಾಡ್ಕೊಂಡಿರ್ತೀರಾ?
ಸ್ವಲ್ಪ ಗ್ರೇವಿನೂ ಚೆನ್ನಾಗಿ ಅನ್ಸುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ.
ಓ, ಇದೇ ಈ ಪಲ್ಯಕ್ಕೆ ಸ್ಪೆಷಲ್ ಹಂಗಾದ್ರೆ, ಹೌದಾ?
ಹೌದು,
ಓ ಸೂಪರ್.
ಚಪಾತಿನೂ ಆಗ್ತಾ ಇದೆ.
ಒಂದ್ ಕಡೆ ಚಪಾತಿನೂ ಆಗ್ತಾ ಇದೆ. ಇವರು ಸೆಲ್ಫ್ ಮೇಲೆ ಚಪಾತಿ ಮಾಡೋದು ಅವ್ರಿಗೆ ಅದೇ ಇಷ್ಟ. ನಮ್ಮನೇಲಿ ವುಡ್ ವರ್ಕ್ ಕೆಲಸ ಮಾಡೋದು ಇರೋದ್ರಿಂದ ಚಪಾತಿ ಮನೆಗೇನು ಕೊರತೆ ಇಲ್ಲ, ಇದೆ ತುಂಬಾನೇ.
ಆದರೂ ಸ್ವಲ್ಪ
ಆದ್ರೂ ಸೆಲ್ಫ್ ಮೇಲೆ ಮಾಡೋದೇ ಖುಷಿ.
ಇದನ್ನು ಗ್ಯಾಸ್ ಆಫ್ ಮಾಡಿಬಿಟ್ರೆ ಆಯ್ತು.
ಓಕೆ ಓಕೆ, ಅದು ಕಂಪ್ಲೀಟಾ? ಓಕೆ.
ಓಕೆ, ಅವರು ರೆಡಿ ಮಾಡ್ತಾ ಇರಲಿ. ಮಕ್ಕಳು ನೋಡಿ ಇಬ್ಬರೂ ಇಲ್ಲ, ಕ್ರಿಕೆಟ್ ಇರೋದ್ರಿಂದ ಅವ್ರ ಮಾಮನ ಜೊತೆ ಅವ್ರ ಮಾಮನ ಮನೇಲಿ ನೋಡಬೇಕು ಅಂತ. ಅವರು ರೆಡಿ ಮಾಡೋವರೆಗೂ ನನ್ನ ಬಟ್ಟೆ ಎಲ್ಲ ಸ್ವಲ್ಪ ಕಬೋರ್ಡ್ ಎಲ್ಲ ಜೋಡಿಸ್ಕೊಡಮ್ಮ ಅಂದರು ಕವನ ಮೇಡಮು. ಸೊ ಅವ್ರ ಬಟ್ಟೆನೆಲ್ಲ ಎಷ್ಟೊತ್ತು ಮಡಚಿದ್ದಾಯಿತು. ಅವ್ರದಲ್ಲಿ ಕುಕ್ಕಿಂಗ್ ಆಗುವಷ್ಟರಲ್ಲಿ ನಮ್ದು ಈ ಕೆಲಸನೂ ಮುಗ್ದೋಯ್ತು. ನೆಕ್ಸ್ಟು ಊಟ ಮಾಡೋದೇನೆ. ಮಳೆ ಹನಿ ಬೀಳ್ತಾ ಇದೆ. ನಮ್ಮ ಮನೆಯವರು ಇನ್ನೂ ಬಂದಿಲ್ಲ. ಸೊ ಮಳೆ ಹನಿನೇ ಇದೆ. ಒಂಥರ ವೆದರ್ ಕೂಲಾಗಿ ಲೈಟಾಗಿ ಬೀಳ್ತಾ ಇದೆ ಹನಿ. ಅವರು ಬಂದರೆ ಬಿಸಿ ಬಿಸಿ ಅಡುಗೆ ರೆಡಿ ಆಯಿತು, ಊಟ ಮಾಡೋದೇನೆ. ಸೊ ಊಟ ರೆಡಿ. ಎಕ್ಸ್ಟ್ರಾ ಎರಡು ಏನೇನೋ ಇಟ್ಬಿಟ್ಟಿದ್ದೀರಲ್ವಾ? ಟೊಮೆಟೊ ಚಟ್ನಿ,
ಇದು ಟೊಮೊಟೊ ಚಟ್ನಿ, ಇದು ಚಟ್ನಿ ಪುಡಿ, ಇದು ಪಲ್ಯ, ಇದು ಚಪಾತಿ, ಸ್ವಲ್ಪ ನೆಂಚ್ಕೊಳಕ್ಕೆ ಈರುಳ್ಳಿ.
ಚಪಾತಿ. Okay, super.
Sweet
chutney ಪುಡಿದೂ tomato ಚಟ್ನಿದೂ ಬೇಕಿದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋ ಮಾಡೋಣ, ರೆಸಿಪೀಸ್ ಏನಂತ ತೋರಿಸೋಣ. ಓ, ಆ ಕಡೆ ಸಿಹಿ ಚಪಾತಿ. ಓ, ಬೇರೆ ಏನೋ ರೆಡಿ ಮಾಡ್ತಿದ್ದೀರಲ್ಲ.
ಸ್ವೀಟ್ ಚಪಾತಿ ಮಾಡೋಣ ಅಂತ.
ಓ, ಚಪಾತಿ ಮಾಡಿದಾಗ ಸ್ವೀಟ್ ಚಪಾತಿ ಒಂದು ಮಾಡಿಬಿಡೋದಾ? ಓಕೆ ಓಕೆ
ಸ್ವಲ್ಪ ತುಪ್ಪ ಹಾಕ್ಕೊಂಡು
ಓಕೆ,
ಅದಕ್ಕೆ ಸ್ವಲ್ಪ ಸಕ್ಕರೆ ಪೌಡರ್ ಹಾಕ್ಕೊಂಡು
ನೈಸ್.
ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಂಡಿರೋ ಕಡಲೆ ಬೀಜ ಟೇಸ್ಟ್ ಸ್ವಲ್ಪ ಚೆನ್ನಾಗಿರುತ್ತೆ.
ಓ, ಅದನ್ನು ಇದಕ್ಕೆ ಹಾಕೊಳ್ತೀರಾ? ಓ, ಡಿಫ್ರೆಂಟ್ ಟೇಸ್ಟ್. ಓಕೆ ಓಕೆ, ಕಡಲೆ ಬೀಜದ ಪೌಡ್ರು
ಹೌದು, ಟೇಸ್ಟು ಚೆನ್ನಾಗಿರುತ್ತೆ,
ತಿನ್ಲೂಬಹುದು ಅಂತೀರಾ?
ಹೆಲ್ತಿನೂ ಇರುತ್ತೆ.
ಓಕೆ, ಹೌದು, ಅದ್ರ ಜೊತೆ ಸ್ವಲ್ಪ ಹೆಲ್ದಿನೂ ಇರಲಿ ಅಂತ.
ಹೌದು
ಆ್ಯಕ್ಚುಲಿ ಪೀನಟ್ ತುಂಬಾನೇ ಒಳ್ಳೇದು.
ಹೌದು. ಹೀಗೆ ಫೋಲ್ಡ್ ಮಾಡಿ
ಓಕೆ, ಓಕೆ, ಇದನ್ನು ಮತ್ತೆ ನೀವು
ಸ್ವಲ್ಪ ಚಪಾತಿ ಥರ ಲಟ್ಟಿಸ್ಕೊಂಡು ತುಪ್ಪದಲ್ಲಾದರೂ ಆಯಿತು, ಎಣ್ಣೆಲಾದರೂ ಆಯಿತು.
ಅಂದರೆ ತುಂಬ ತೆಳುವಿಗೇನು ಬೇಡ ಅನಿಸುತ್ತೆ ಅಲ್ವಾ?
ಹೌದು,
ಓಕೆ ಓಕೆ,
ಕೈಯಲ್ಲೇ ಮಾಡ್ಕೋಬೋದು,
ಹಾಂ, ಆದರೂ ಇರಲಿ, ಶೇಪ್ ಚೆನ್ನಾಗಿ ತಗೊಳತ್ತೆ ಅಂತ.
ಚೆನ್ನಾಗಿ ತಗೊಳುತ್ತೆ.
ಓಕೆ, ಯಾರು ಗೆಸ್ಟ್ ಬಂದಾಗ ಈ ಥರನೇ ಮಾಡಿನೂ ಸ್ವಲ್ಪ ಎಲ್ರಿಗೂ ಕೊಡ್ಬೋದಲ್ವಾ, ಡಿಫ್ರೆಂಟಾಗಿರುತ್ತೆ.
ಡಿಫ್ರೆಂಟಾಗಿ.
ಇದು ಒಂದು ಸ್ವೀಟ್ ಥರ.
ಹೌದು,
ಓಕೆ ಓಕೆ
ಸಾಕು ಅನ್ಸುತ್ತೆ. ಹಾಕಿ.
ಓಕೆ, ಬೇಯಿಸ್ಕೊಂಬಿಟ್ರೆ ಆಯಿತು. ಸ್ವಲ್ಪ ಹೊತ್ತು ಕೂತ್ಕೊಂಡು ಬುಕ್ ಏನಾದರೂ ಓದೋಣ ಅಂತ. ನಂಗೆ ತುಂಬ ಇಷ್ಟ ಬುಕ್ಸ್ ಓದೋದು, ಏನಾದರೂ ಬರೆಯೋದು. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. Welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಇಲ್ಲಿ ನಾನೊಂದು ಕಷಾಯನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಷಾಯ ಅಂದರೆ ಮಾರ್ನಿಂಗು ಡ್ರಿಂಕ್ ಥರ, ಹೆಲ್ದಿ ಡ್ರಿಂಕ್ ಥರ ಅದು. ಪೂಜೆ ಕೆಲಸ ಎಲ್ಲ ಮುಗೀತು. ಸೊ ಮುಗಿಸ್ಬಿಟ್ಟು ಕವನ, ನನ್ನ ಮಗ ಚಿಕ್ಕವನು ಇಬ್ಬರು ಹೋದರು. ಪುಳಿಯೋಗರೆ ಮಾಡಿಕೊಟ್ಟಿದ್ದೆ ಅವ್ರಿಗೆ. ಸೊ ಅವರಿಬ್ಬರು ಹೊರಟಿದ್ದಾಯಿತು. ಇವಾಗ ನಾನು ಸ್ವಲ್ಪ ಕೂತ್ಕೊಂಡು ಸಮಾಧಾನಾಗೆ ನೀರು ಕುಡಿತಾ, ಇದಕ್ಕೆ ನಾನು ಜೀರಿಗೆನೂ ಸೋಂಪು ಕಾಳು ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಅದು ಸ್ವಲ್ಪ ಹಂಗೆ ಬಿಟ್ಟರೆ ಅದೆಲ್ಲ ಇದಾಗ್ಬಿಡುತ್ತೆ. ಇಲ್ಲ ಶೋಧಿಸ್ಕೋಬೋದು, ಹಾಗೆ ಒಂದು 5 ನಿಮಿಷ ಬಿಟ್ಟರು ಅದೆಲ್ಲ ಕೆಳಗಡೆ ಹೋಗ್ಬಿಡುತ್ತೆ. ಆಮೇಲೆ ಅದನ್ನು ನೀರನ್ನ ಹಾಕ್ಕೊಳ್ಳೋದು. ತುಂಬ ಚೆನ್ನಾಗಿರುತ್ತೆ ಇದು ಕುಡಿಯೋಕ್ಕೂ, ಬಿಸಿ ಬಿಸಿಯಾಗಿ ಚಳೀಲಿ, ಆಮೇಲೆ ತುಂಬ ಒಳ್ಳೆಯದು ಕೂಡ. ಸೊ ಇದನ್ನು ಕುಡಿತಾ ಸ್ವಲ್ಪ ಹೊತ್ತು ಸಮಾಧಾನ ಕೂತ್ಕೊಂಡ್ಬಿಟ್ಟು ಪೇಪರ್ ಓದಬೇಕು ಅಂತ. ಆವಾಗ ಒಂದು 10 ನಿಮಿಷ 15 ನಿಮಿಷ ನನಗೆ ರಿಲ್ಯಾಕ್ಸು. ಮತ್ತು ಮಾಮೂಲಿ ಕೆಲಸಗಳು ಇದ್ದಿದ್ದೆ. ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡಿಬಿಡೋಣ ಅಂತ. ಅವ್ರನ್ನೆಲ್ಲ ಕಳಿಸೋವರೆಗೂ ಬೇರೆ ಯಾವ ಕೆಲಸನೂ ಆಗೋದಿಲ್ಲ.
ನೆಕ್ಸ್ಟು ನನ್ನ ಕೆಲಸ ಅಂದರೆ ಬೆಡ್ಶೀಟೆಲ್ಲ ವಾಶ್ ಮಾಡಿ ಹಾಕಿದ್ದೆ. ಸೊ ಅದೆಲ್ಲ ಒಣಗೇ ಇಲ್ಲ ಸರಿಗೆ, ಮಳೆ ಇರೋದ್ರಿಂದ 2-3 ದಿನ ಎಲ್ಲ ಒಣಗಿಸಿ ಇವತ್ತು ಮಡಚಿ ಎತ್ತಿಡೋದಾಗಿದೆ. ಕೆಲಸ ಯಾವಾಗಿರಲ್ಲ ಹೇಳಿ, ಮನೆಯಲ್ಲಿ ಹುಡುಕ್ಕೊಳ್ತಾ ಇದ್ದರೆ ಒಂದೊಂದು ಕೆಲಸ ಇದ್ದೇ ಇರುತ್ತೆ. ಸೊ ಬಟ್ಟೆಗಳೆಲ್ಲ ಮಡಚ್ಬಿಟ್ಟು ಕಬೋರ್ಡಿಗೆ ಇಟ್ಬಿಟ್ರೆ ಅಲ್ಲಿಗೆ ಅದೊಂದು ಕೆಲಸ ಮುಗೀತು. ನನ್ನ ಫ್ರೆಂಡ್ ಮನೆ ಹತ್ರ ಬೇರೆ ಹೋಗಿ ಬರಬೇಕು, ಮೇಘನಕ್ಕ ಮನೆ ಹತ್ರ. ಸ್ವಲ್ಪ ಡ್ರೆಸ್ ಎಲ್ಲ ಸ್ಟಿಚಿಂಗಿಗೆ ಕೊಟ್ಟಿದ್ದೆ ಅಲ್ಲಿ ಆಲ್ಟ್ರೇಷನ್ಗೆ. ಸೊ ತೊಗೊಂಡು ಬರಬೇಕು ಹೋಗಿ. ನನ್ನ ಮಗ ಎಲ್ಲ ಹೋಗಿದ್ದಾನೆ ದೊಡ್ಡವನು, ಅವ್ನು ಬಂದರೆ ಅವನ ಜೊತೆ ಗಾಡಿಯಲ್ಲಿ ಹೋಗೋಣ ಅಂತ ಅಂದ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೆ. ನನ್ನ ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲು ಸ್ವಲ್ಪ ಅಲ್ಲಿ ಇಲ್ಲಿ ಮೆಸ್ಸಿಯಾಗಿತ್ತು. ಸೊ ಅದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕವನ ಮಕ್ಕಳು ರೂಮಲ್ಲಿ ಅವರು ಅವರವರೇ ಕ್ಲೀನ್ ಮಾಡ್ಕೊಳ್ತಾರೆ ಎಲ್ಲ. ಇಲ್ಲಿ ಅವರು ಏನು ಟಚ್ ಮಾಡಲ್ಲ, ಯಾಕೆಂದರೆ ಏನೇನಾದರೂ ತೆಗ್ದು ಎಲ್ಲಾದರೂ ಹಾಕ್ಬಿಡ್ತಾರೆ ಅಂತ ಆಮೇಲೆ ಬೈತೀನಿ ಅಂದ್ಬಿಟ್ಟು ಅವರೇನು ತೆಗಿಯೋದಿಲ್ಲ. ಸೊ ನಾನೇ ಕ್ಲೀನ್ ಮಾಡ್ಕೊಳ್ತೀನಿ. ನನ್ನ ಮಗ ಬಂದ, ಹೊರಟಿದ್ದೀನಿ. ಮೇನಕ ಮನೆ ಬಂದಾಯಿತು. ಸೊ ಒಳಗಡೆ ಇರಂಗಿದ್ದಾರೆ.
ಏನಪ್ಪ ಇವ್ರು ಬರೋಕ್ಕೆ ಲಾಕ್ ಹಾಕ್ಬಿಟ್ಟಿದ್ದಾರೆ. ಮೇನಕಾ,
ಎಷ್ಟು ಚೆನ್ನಾಗಿ ಹಸಿರಾಗಿದೆ ಗಿಡಗಳೆಲ್ಲ ಮಳೆ ಬಂದಿರೋದ್ರಿಂದ.
ಏನು ಪರವಾಗಿಲ್ಲ. ಹಾಯ್.
ಹಾಯ್.
ಹ್ಞೂ, ಮಾಡಿಕೊಟ್ರಪ್ಪ ಇಲ್ಲಿ.
ವೆರಿ ಗುಡ್.
ಚೆನ್ನಾಗಿ ಅಲ್ಲೇ ನಿಲ್ತ್ಕೊಂಡೇ ಮಾಡ್ಕೊಂಡು ಹೋದೆ.
ಹ್ಮ್ ಹ್ಮ್.
ಕ್ಲಾಸ್ ಇಲ್ವಾ ಇವತ್ತು?
ಕ್ಲಾಸ್ ಇಲ್ಲ.
ಇದು ನನ್ನ friend Menaka, tailoring class, aari work ಎಲ್ಲ ಮಾಡ್ತಾರೆ.
ಖೇ.
ಸ್ಟಿಚಿಂಗು ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾವು ಮನೆಗೆ ಬಂದಾಯಿತು. ಕಾಯಿ ಬಜ್ಜಿ ಸಾಂಬಾರನ್ನು ಒಂದನ್ನು ಮಾಡಿಕೊಂಡೆ. ಸೊ ಅದಕ್ಕೆ ಸೈಡ್ಸಿಗೆ ಏನಾದರೂ ಬೇಕು, ಅದಕ್ಕೆ ಇವಾಗ ಹುರುಳಿಕಾಳಿಂದ ಒಂದು ಪಲ್ಯ ಮಾಡೋಣ ಅಂತ. ಅದು ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ತಿನ್ಬೋದು ಕಾಫಿ ಜೊತೆಯಲ್ಲಿ, ಚೆನ್ನಾಗಿರುತ್ತೆ. ಹುರುಳಿಕಾಳು ಹೆಲ್ದಿಗೂ ತುಂಬ ಒಳ್ಳೆಯದಲ್ವ, ಹೆಲ್ತ್ಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಹುರುಳಿಕಾಳನ್ನ ಹುರಿದ್ಬಿಟ್ಟು ಚೆನ್ನಾಗಿ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಅದಕ್ಕೆ ಈಗ ಒಂದು ಒಗ್ಗರಣೆ ಕುತ್ಕೊಂಡ್ಬಿಡೋಣ. ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ.
ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಅದು ಮೆಣಸಿನ್ಕಾಯಿ ಬಾಯಿಗೆ ಸಿಕ್ಕಿದ್ರು ಅವಾಗ ಖಾರ ಆಗೋದಿಲ್ಲ. ಸೊ ಈರುಳ್ಳಿ ಹಾಕೋಣ ಇವಾಗ. ಈರುಳ್ಳಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಸ್ವಲ್ಪ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದು ಫ್ರೈ ಆಗ್ತಾಯಿರಲಿ. ನಾನೊಂದು ಆ್ಯಸ್ ಯೂಶುವಲ್ ನುಡಿಮುತ್ತನ್ನ ಹೇಳ್ತೀನಿ. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿ ಫ್ರೈ ಆಗ್ತಾಯಿದೆ ಇವಾಗ. ಸೊ ಈ ಟೈಮಲ್ಲಿ ಇದಕ್ಕೆ ಸ್ವಲ್ಪ ಟೊಮೊಟೊ ಅಂದರೆ ಒಂದನ್ನು ಫುಲ್ ಹಾಕಿಲ್ಲ, ಅರ್ಧ ತೊಗೊಂಡಿದ್ದೀನಿ. ಇದಕ್ಕೆ ಟೊಮೊಟೊ ಹಾಕ್ದೇನೋ ಹಾಗೇನೋ ಮಾಡ್ಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗೇ ಇರುತ್ತೆ ಟೇಸ್ಟ್. ಆದರೆ ಸ್ವಲ್ಪ ಹಾಕ್ಕೊಳ್ಬೇಕು. ಇದು ನನಗೆ ಅಮ್ಮ ಮಾಡ್ತಾಯಿದ್ದಿದ್ದು ಸ್ಟೈಲಿಂದ ಇದು, ಈ ಥರ ಟೊಮೆಟೊ ಯೂಸ್ ಮಾಡ್ತಾಯಿದ್ದಿದ್ದು. ನಾವೆಲ್ಲ ನಮ್ಮ ಅತ್ತೆ ಮನೆ ಕಡೆ, ನಮಗೆ ಈ ಕಡೆ ಎಲ್ಲ ಟೊಮೆಟೊ ಬಳಸಲ್ಲ. ಬಟ್ ನನಗೆ ಆ ಫ್ಲೇವರ್ ಇಷ್ಟ ಆಗುತ್ತೆ. ಅಮ್ಮನಿಗೂ ಅಷ್ಟೇ, ಟೊಮೆಟೊ ಇಲ್ಲದೆ ಇದ್ದರೆ ಏನು ಅಡುಗೆನೇ ಮಾಡಲ್ಲ ಅಂತಾಯಿದ್ರು ಅವರು. ಖಾಲಿ ಆದರೆ ಸಾಕು ನನಗೆ ಟೊಮೆಟೊ ತಂದಿಡಿ ಫಸ್ಟು ಅಂತ. ಸೊ ಇಲ್ಲಿ ಹುರುಳಿಕಾಳು ಹುರಿದ್ಬಿಟ್ಟು ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೆ ಅಲ್ಲ, ಅದನ್ನು ನೀರೆಲ್ಲ ತೆಗೆದ್ಬಿಟ್ಟು ಫ್ರೈ ಮಾಡ್ಕೊತಾಯಿದ್ದೀನಿ ಹಾಕ್ಕೊಂಡು. ಆ ನೀರನ್ನು ಬೇಯಿಸಿ ತೊಗೊಂಡಿದ್ದ ನೀರನ್ನು ಏನು ವೇಸ್ಟ್ ಮಾಡಬೇಕು ಅಂತೇನಿಲ್ಲ ಫ್ರೆಂಡ್ಸ್, ಅದೂ ಯೂಸ್ ಆಗುತ್ತೆ. ಅದನ್ನು ನಾವು ರಸಮ್ ಥರ ಮಾಡ್ಕೊಳ್ಬೋದು, ತಿಳಿ ಸಾರು ಥರ ಒಗ್ಗರಣೆ ಕೊಟ್ಬಿಟ್ಟು ಮಾಡ್ಕೋಬೋದು, ಚೆನ್ನಾಗೇ ಇರುತ್ತೆ ಅನ್ನಕ್ಕೆಲ್ಲ. ಇದಕ್ಕೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊಳ್ತೀನಿ, ಯಾಕೆಂದರೆ ಇದು ಹುರುಳಿಕಾಳಲ್ವ, ಇದು ಸ್ವಲ್ಪ ಡ್ರೈ ಥರನೇ ಹಂಗೆ ಫೀಲ್ ಆಗ್ತಾಯಿರುತ್ತೆ. ಆ ಒಣಮೆಣ್ಸಿನ್ಕಾಯಿ ಖಾರ ಏನು ಅಷ್ಟೊಂದು ಹಿಡಿಯೋದಿಲ್ಲ ಅದಕ್ಕೆ. ಸೊ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ರೆ ಚೆನ್ನಾಗೇ ಇರುತ್ತೆ ಟೇಸ್ಟು, ಸ್ಪೈಸಿಯಾಗೂ ಇರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸಿಗಂತೂ ತುಂಬ ಚೆನ್ನಾಗಿರುತ್ತೆ ಇದು ಕಾಫಿ ಜೊತೆ. ಸೊ ನಾವು ಊಟಕ್ಕೆ ನೆಂಚ್ಕೊಳ್ಳೋಕ್ಕೇ ಮಾಡ್ತಾಯಿದ್ದೀವಿ ಸೈಡ್ಸ್. ಇದಕ್ಕೆ ನಾನು ಕಾಯಿ ತುರಿ ಹಾಕ್ಕೊಂಡ್ಬಿಡ್ತೀನಿ ಸ್ವಲ್ಪ.
ಕಾಯಿ ತುರಿ ಹಾಕಿದ್ಮೇಲಂತೂ ಅದರದ್ದು ಟೇಸ್ಟೇ ಡಿಫ್ರೆಂಟ್ ಆಗೋಗ್ಬಿಡತ್ತೆ. ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಹುರುಳಿಕಾಳು ಬಂದು ಆರೋಗ್ಯಕ್ಕೂ ತುಂಬ ಒಳ್ಳೆಯದಲ್ವ? ವಾರದಲ್ಲಿ 2 ಸಲ ಈ ಥರ ಮಾಡ್ಕೊಂಡು ತಿಂದ್ರೂ ಒಳ್ಳೆಯದೇ. ಮೊಳಕೆ ಕಟ್ಟಿದ್ರು ಅದು ತುಂಬ ಒಳ್ಳೆಯದೇ, ಚೆನ್ನಾಗಿರುತ್ತೆ. ನಮಗೂ ಎಲ್ಲ ದೊಡ್ಡವ್ರು ಹೇಳಿರೋದೇ ಒಳ್ಳೇದಂತ, ನಾವೇ ತಿಳ್ಕೊಂಡಿದ್ದೀವಿ ಅಂತ ಏನಿಲ್ಲ. ಅವ್ರು ಹೇಳಿರೋದನ್ನೇ ನಾವಿವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು.
ರೇಣು ಬಂಗಾರ.
ನನ್ನ ಮಗ ಸ್ಕೂಲಿಂದ ಬಂದ, ನಮ್ಮದೆಲ್ಲ ಊಟ ಮುಗ್ದಿತ್ತು.
ನಿಮ್ಮ ಯಜಮಾನ್.
ನೋಡಿ, ತಲೆ ಹರಟೆ ಮಾಡಿಕೊಂಡು ಕ್ರಿಕೆಟ್ ಆಡೋಕ್ಕೆ ಹೋಗೋಕ್ಕೆ ಫೀಲ್ಡಿಗಾಗಲೇ ರೆಡಿಯಾಗಿ ಕೂತಿದ್ದಾನೆ. ಸೊ ಫ್ರೆಂಡ್ಸ್, ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ರೇಣು, ಅಬ್ದುಲ್ ಯಾಕಪ್ಪ ಇನ್ನೂ ಹೋಗಿಲ್ವಾ?
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.